ಭಾರತ್ ಮಾತಾ ಕೀ, ಬೋಲೋ ಭಾರತ್ ಮಾತಾ ಕೀ ಜೈ. ಶ್ರೀರಾಮ್ ಜೈ ಜೈ ಶ್ರೀರಾಮ್
ಜೈ ಶ್ರೀರಾಮ್.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಸತೀಶ್ ಕುಂಪಲ ಅವರೇ, ನಮ್ಮ ನೆಚ್ಚಿನ ಸಂಸದರಾಗಿರ್ತಕ್ಕಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರೇ, ಶಾಸಕರಾಗಿರ್ತಕ್ಕಂಥ ವೇದವ್ಯಾಸ್ ಕಾಮತ್ ಅವರೇ, ಕಿಶೋರ್ ಬೊಟ್ಯಾಡಿ ಅವರೇ, ಪ್ರತಾಪ್ ಸಿಂಹ ನಾಯಕ್ ಅವರೇ, ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಪ್ರಮುಖ ನಾಯಕರೇ, ಕಾರ್ಯಕರ್ತ ಸ್ನೇಹಿತರೇ, ನಾಗರಿಕ ಬಂಧುಗಳೇ, 9 ಗಂಟೆಯಿಂದ ಪ್ರಾರಂಭ ಆದಂಥ ಈ ಪ್ರತಿಭಟನೆಯಲ್ಲಿ ಅಭೂತಪೂರ್ವವಾಗಿ ಭಜನೆಯನ್ನು ಹಾಡಿದಂಥ ಭಜನಾ ತಂಡಕ್ಕೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಭಜನೆ ಮಾಡುವಂಥ ಸಂದರ್ಭದಲ್ಲಿ ಎರಡು ಭಜನೆಗಳು, ಅದರಲ್ಲಿರುವ ಸಾಲುಗಳನ್ನು ನಾನು ಕೇಳಿದೆ. ಯಾರ ಹೊಲ ಯಾರ ಮನೆ, ಯಾರ ಹೊಲ ಯಾರ ಮನೆ, ಮತ್ತೊಂದು ಎಲ್ಲ ನನ್ನದೇ ಎಲ್ಲ ನನ್ನದೇ ಅಂತ. ಇವತ್ತು ಯಾರ ಹೊಲ ಯಾರ ಮನೆ ಎಲ್ಲ ನನ್ನದೇ ಎಲ್ಲ ನನ್ನದೇ ಅಂತ ಹೇಳ್ತಾ ಇರೋದು ಈ ವಕ್ಫು. ಇವತ್ತು ವಕ್ಫು ಇಡೀ ಭಾರತದಲ್ಲಿರುವಂಥ ಎಲ್ಲ ಹೊಲ, ಎಲ್ಲರ ಮನೆ, ಇದೆಲ್ಲ ಕೂಡ ನನ್ನದೇ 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 ಅಂತ ಇದೆ. ಹಾಗಾದರೆ ವಕ್ಫಿಗೆ ಈ ಅಧಿಕಾರ ಕೊಟ್ಟಿದ್ಯಾರು? ವಾಸ್ತವದಲ್ಲಿ ವಕ್ಫ್ ಅಂದರೆ ಏನು ನಾವು ತಿಳಿದುಕೊಳ್ಬೇಕು. ವಕ್ಫು ಇದು ಭಾರತದ ಪದ ಅಲ್ಲ. ಭಾರತದ ಯಾವುದೇ ಭಾಷೆಯಲ್ಲಿ ವಕ್ಫಿಗೆ ಅರ್ಥ ಇಲ್ಲ. ವಕ್ಫ್ ಅಂತ ಹೇಳಿದರೆ ಇದು ಅರಾಬಿಕ್ ಭಾಷೆಯ ಪದ. ಈ ಅರಾಬಿಕ್ ಭಾಷೆಯಲ್ಲಿ ವಕ್ಫ್ ಅಂತ ಹೇಳಿದರೆ ಶರಣಾಗು ಅಂತ. ಅಲ್ಲಾಹುವಿಗೆ ಶರಣಾಗಿ ಎಲ್ಲ ಆಸ್ತಿಗಳನ್ನು ಕೊಡುವಂಥದ್ದು ವಕ್ಫು. ಈ ವಕ್ಫು ಇವತ್ತು ನಮ್ಮ ದೇಶದ ಮೇಲೆ ಹೇರ್ತಾ ಇರುವಂಥದ್ದು ಯಾರು? ಕಾಂಗ್ರೆಸ್ ಪಾರ್ಟಿ. ಎಲ್ಲಿಂದ ಪ್ರಾರಂಭ ಆಯಿತು ಇದು? ಬ್ರಿಟಿಷರು ಭಾರತವನ್ನು ಆಳ್ತಾ ಇದ್ದಾಗ 1913ನೇ ಇಸ್ವಿಯಲ್ಲಿ ಕಾಲಘಟ್ಟದಲ್ಲಿ ಬ್ರಿಟಿಷರು ವಕ್ಫ್ ಅನ್ನುವಂಥದ್ದು ಇಂಟ್ರೊಡ್ಯೂಸ್ ಮಾಡಿದರು. ದಿಕ್ಕು ದೆಸೆ ಇಲ್ಲದೆ ಇರುವಂಥ ಮುಸಲ್ಮಾನರ ಜಾಗವನ್ನು ಮುಸಲ್ಮಾನರ ಆ ಅಲ್ಲಾಹುವಿನ ಹೆಸರಿನಲ್ಲಿ ಕೊಡಬೇಕು ಅಂತ. ಅದು ಅಲ್ಲಿಗೆ ಇತ್ತು. ಅದಕ್ಕೇನು ದೊಡ್ಡ ಪ್ರಮಾಣದಲ್ಲಿ ಯಾವುದೇ ರೀತಿಯ ಅರ್ಥ ಇರಲಿಲ್ಲ, ಅಷ್ಟಕ್ಕೆ ಸೀಮಿತವಾಗಿತ್ತು. ಅದಾದ ನಂತರ ಬಂದರು ನೋಡಿ ಈ ನೆಹರು. ಈ ನೆಹರು ಬಂದಿದ್ದು 1955ನೇ ಇಸ್ವಿಯಲ್ಲಿ ಈ ವಕ್ಫ್ ಕಾಯ್ದೆ ಅನ್ನುವಂಥದ್ದನ್ನೇ ಮಾಡ್ತಾರೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದರ ಪರವಾಗಿರಲಿಲ್ಲ. ಸಂವಿಧಾನ ರಚನೆ ಮಾಡಿದಂಥವ್ರು ಯಾರು ಇದರ ಪರವಾಗಿರಲಿಲ್ಲ. ನೆಹರು ಆ ಪಾಕಿಸ್ತಾನ ಹೇಗೆ ಪಾಕಿಸ್ತಾನಕ್ಕೆ ಬೆಂಬಲವನ್ನು ಕೊಟ್ರ, ಆರ್ಟಿಕಲ್ 370ಕ್ಕೆ ಹೇಗೆ ಬೆಂಬಲವನ್ನು ಕೊಟ್ರ, ಈ ವಕ್ಫ್ ಕಾಯ್ದೆಗೂ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಕೊಟ್ಟಿದ್ದು ಇದೇ ಜವಾಹರ್ಲಾಲ್ ನೆಹರು, ಇದೇ ಜವಾಹರ್ಲಾಲ್ ನೆಹರು. ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ಈ ವಕ್ಫಿಗೆ ಯಾವ ರೀತಿ ಅಧಿಕಾರ ಕೊಟ್ಟರು ಅಂತ ತಿಳ್ಕೊಳ್ಬೇಕು. PV ನರಸಿಂಹರಾಯರು ಪ್ರಧಾನಮಂತ್ರಿಗಳಾಗಿದ್ದರು. 1995ನೇ ಇಸ್ವಿಯಲ್ಲಿ ಈ ವಕ್ಫ್ ಆ್ಯಕ್ಟನ್ನು ತಿದ್ದುಪಡಿ ಮಾಡ್ತಾರೆ. ಈ ವಕ್ಫ್ ಆ್ಯಕ್ಟನ್ನು ತಿದ್ದುಪಡಿ ಮಾಡಿ ಪೂರ್ಣ ಅಧಿಕಾರ ಕೊಡ್ತಾರೆ. ಇವತ್ತು ಮಾತನಾಡ್ತಾ ವೇದಣ್ಣ ಹಾಗೆ ಹೇಳಿದರು, ಎಲ್ಲಿ ನಮಾಜ್ ಮಾಡ್ತಾ ಇದ್ದಾರೆ ಅದೇ ಬೇಕಾದರೆ ಆ ಜಾಗವನ್ನು ನಾಳೆ ವಕ್ಫ್ ಅಂತ ಹೇಳ್ಬೋದು. ಇವತ್ತು ಈ ಅಧಿಕಾರ ಕೊಟ್ಟಿದ್ದು ಯಾರು ಅಂತ ಹೇಳಿದರೆ ಇದು PV ನರಸಿಂಹರಾಯರು, ಕಾಂಗ್ರೆಸ್ ಕೊಟ್ಟಂಥದ್ದು. ಯಾವ ರೀತಿ ಅಧಿಕಾರ? ವಕ್ಫ್ ಬೋರ್ಡಿಗೆ ಇಂತಹ ಜಾಗ ನಂದು ಅಂತ ತಕರಾರು ತೆಗಿಬೇಕು ಆದರೆ ಅವರು ನಾಳೆ ಬೆಳಿಗ್ಗೆ ತಕರಾರು ತೆಗಿಬೋದು. ಇವತ್ತು ಸಾಮಾನ್ಯ ಭೂಮಿ ನಮ್ಮದೇನಾದರೂ ತಕರಾರಾಯಿತು ಅಂತಾದರೆ ನಾವು ಕೋರ್ಟ್ಗಳಿಗೆ ಹೋಗಬೇಕು. ಆ ಕೋರ್ಟಿಗೆ ಹೋದರೆ ಆ ಕೋರ್ಟಲ್ಲಿ ನಮಗೆ ಇತ್ಯರ್ಥ ಮಾಡ್ತಾರೆ. ಆದರೆ ವಕ್ಫಿನದ್ದು ಹಾಗೆ ಅಲ್ಲ. ವಕ್ಫ್ ಆ್ಯಕ್ಟ್ ಏನು ಹೇಳುತ್ತೆ? ವಕ್ಫಿನ ತಕರಾರಿರುವಂಥ ಭೂಮಿ, ಈ ಭೂಮಿ ನಂದು ಅಂತ ಯಾವ ಭೂಮಿಯನ್ನು ವಕ್ಫ್ ಹೇಳುತ್ತೆ, ಆ ಭೂಮಿಯನ್ನು ಆ ಭೂಮಿಯ ಮಾಲೀಕ ತನ್ನದು ಅಂತ ಸಾಬೀತುಪಡಿಸ್ಕೊಳ್ಬೇಕು ಅಂತಾದರೆ ಆ ವಕ್ಫಿನ ಟ್ರಿಬ್ಯುನಲ್ಗೆ ಹೋಗಬೇಕು. ಆ ಟ್ರಿಬ್ಯುನಲಲ್ಲಿರುವಂಥದ್ದು ಯಾರು? ಎಲ್ಲ ಮುಸಲ್ಮಾನರು. ಈ ಹುನ್ನಾರ ಯಾಕಾಯಿತು? ಇದಕ್ಕೆ ಮತ್ತಷ್ಟು ಶಕ್ತಿಯನ್ನು ಕೊಟ್ಟರು ಯಾರು? ಮನಮೋಹನ್ ಸಿಂಗ್ 2013ರಲ್ಲಿ ಮತ್ತೊಂದು ಇದಕ್ಕೆ ಮತ್ತೊಂದು ಅಮೆಂಡ್ಮೆಂಟ್ ಮಾಡ್ತಾರೆ, ಮತ್ತಷ್ಟು ಅಧಿಕಾರ ಕೊಡ್ತಾರೆ. ವಕ್ಫ್ ತಾನು ತನ್ನದು ಅಂದ ಭೂಮಿಗಳಿಗೆಲ್ಲ ಯಾವುದೆಲ್ಲ ಭೂಮಿ ತಕರಾರಲ್ಲಿದೆ ಅದೆಲ್ಲವೂ ಕೂಡ ತನ್ನದು ಅಂತ ಘೋಷಿಸ್ಕೊಳ್ಬೋದು ಅನ್ನುವಂಥ ಅಧಿಕಾರವನ್ನು ಕಾಂಗ್ರೆಸ್ ಪಾರ್ಟಿ ಕೊಡ್ತು. ಇವತ್ತು ಕರ್ನಾಟಕದಲ್ಲಿ ಅನ್ವರ್ ಮಾಣಿಪ್ಪಾಡಿ ಅನ್ನುವಂಥ ವಕ್ಫ್ ಬೋರ್ಡಿನ ಅಧ್ಯಕ್ಷರಾಗಿದ್ದರು. ಅವರು ಹೇಳ್ತಾರೆ 2.5 ಲಕ್ಷ ಕೋಟಿಗಳಿಗಿಂತ ಹೆಚ್ಚು ದೊಡ್ಡ ಪ್ರಮಾಣದ ಹಗರಣ ಕರ್ನಾಟಕದ ವಕ್ಫ್ ಬೋರ್ಡಿನಲ್ಲಿ ಆಗಿದೆ ಅಂತ. ಇವತ್ತು ಕರ್ನಾಟಕದ ವಕ್ಫ್ ಬೋರ್ಡು 1,12,000 ಎಕರೆ ತನ್ನದು ಅಂತ ಕ್ಲೈಮ್ ಮಾಡ್ತಾ ಇದೆ. ಇದರಲ್ಲಿ 54,000 ಎಕರೆ, 54,000 ಎಕರೆ ಅಧಿಕೃತವಾಗಿ ತನ್ನದು ಅನ್ನುವಂಥದ್ದು ಅನ್ನೋದು ಕ್ಲೈಮ್ ಮಾಡ್ತಾ ಇದೆ. ಇನ್ನು ಉಳಿದಂಥ 60,000 ಎಕರೆ ಇದು ತಕರಾರಲ್ಲಿದೆ, ಇದು ವಕ್ಫಿನ ಭೂಮಿ ಅನ್ನುವಂಥದ್ದು ಇವತ್ತು ಕರ್ನಾಟಕದ ವಕ್ಫ್ ಬೋರ್ಡ್ ಕ್ಲೈಮ್ ಮಾಡ್ತಾ ಇದೆ. ಇವತ್ತು ದಿನ ಬೆಳಗ್ಗೆ ಆದರೆ ನಾವು ನೋಡ್ತಾ ಇದ್ದೇವೆ, ಪಹಣಿಗಳಲ್ಲಿ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತ ಬರ್ತಾ ಇದೆ. ಈ ರೀತಿ ಅಧಿಕಾರ ಕೊಟ್ಟದ್ದು ಯಾರು ಅಂತ ಕೇಳಿದ್ರೆ ಇದೇ ಸಿದ್ದರಾಮಯ್ಯ, ಇದೇ ಸಿದ್ದರಾಮಯ್ಯ. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ನಂತರ ಯಾವ ರೀತಿಯಲ್ಲಿ ಮುಸಲ್ಮಾನರ ಓಲೈಕೆ ಮಾಡ್ತಾ ಇದ್ದಾರೆ ಅಂತ ನಮಗೆಲ್ಲರಿಗೂ ಕೂಡ ಗೊತ್ತಿದೆ. SDPI, PFIನ ಎಲ್ಲ ಭಯೋತ್ಪಾದಕರ ಮೇಲಿದ್ದಂಥ ಕೇಸ್ಗಳನ್ನು ತೆಗೆದ್ರು. ಇವತ್ತು ಮುಸಲ್ಮಾನರ ಹೆಣ ಊರ್ಲಿಕ್ಕೆ, ಮುಸಲ್ಮಾನರ ಹೆಣವನ್ನು ಹೂಳಲಿಕ್ಕೆ 2,500 ಎಕರೆ, 2,500 ಎಕರೆ ಸರ್ಕಾರಿ ಭೂಮಿಯನ್ನು ಮುಸಲ್ಮಾನರ ಕಬರಿಸ್ತಾನಕ್ಕೆ ಕೊಟ್ಟಿದ್ದಾರೆ. ನಾಚಿಕೆ ಆಗ್ಬೇಕಲ್ವ ಈ ಸಿದ್ದರಾಮಯ್ಯನಿಗೆ? ಇವತ್ತು ನಾವೆಲ್ಲರೂ ಸ್ನೇಹಿತರೆ, ಇವತ್ತು ನಾವೆಲ್ಲರೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಬೇಕಾಗಿದೆ. ಈ ಹೋರಾಟ ಇಷ್ಟಕ್ಕೆ ನಿಲ್ಲೋದಿಲ್ಲ. ಕರ್ನಾಟಕದಲ್ಲಿ ಇವತ್ತು ಮುಘಲ್ ಸರ್ಕಾರ ಇರುವಂಥದ್ದು. ಜಮೀರ್ ಅಹಮದ್ ಹೇಳ್ತಾನೆ, ಜಮೀರ್ ಅಹಮದ್, ನಾವು ಸಿದ್ದರಾಮಯ್ಯ ಅವ್ರು ಹೇಳಿದ್ದಕ್ಕೆ ಮಾಡಿದ್ದು, ಸಿದ್ದರಾಮಯ್ಯನವ್ರು ಹೇಳಿದ್ದಕ್ಕೆ ನಾವು ಅದಾಲತ್ಗಳನ್ನು ಮಾಡ್ತಾ ಇದ್ದೇವೆ ಅಂತ. ಕರ್ನಾಟಕದ ಯಾವುದೇ ರೆವೆನ್ಯೂ ಆ್ಯಕ್ಟಿನಲ್ಲಿ, ಸಂವಿಧಾನದಲ್ಲಾಗಲಿ, ಕರ್ನಾಟಕದ ಯಾವುದೇ ಆ್ಯಕ್ಟಿನಲ್ಲಾಗಲಿ, ಈ ದೇಶದ ಯಾವುದೇ ಆ್ಯಕ್ಟಿನಲ್ಲಿ ವಕ್ಫ್ ಬೋರ್ಡಿಗೆ ಅದಾಲತ್ ಮಾಡುವಂಥ ಅಧಿಕಾರ ಇಲ್ಲ. ವಕ್ಫ್ ಮೈನಾರಿಟಿ ಮಿನಿಸ್ಟರ್ಗಳಿಗೆ ಅದಾಲತ್ ಮಾಡುವಂಥ ಅಧಿಕಾರ ಇಲ್ಲ. ಇವತ್ತು ಜಮೀರ್ ಅಹಮದ್ ಅಲ್ಲಲ್ಲಿ ಹೋಗಿ ಎಲ್ಲ ಜಿಲ್ಲೆಗಳಲ್ಲಿ ಅದಾಲತ್ ಮಾಡಿ ವಕ್ಫ್ಗೆ ಆಸ್ತಿಗಳನ್ನು ಹಸ್ತಾಂತರ ಮಾಡ್ತಾ ಇದ್ದಾರಲ್ಲ, ಇದು ಸಂವಿಧಾನಕ್ಕೆ, ಇದು ಕಾನೂನಿಗೆ ಬಾಹಿರವಾಗಿರುವಂಥ ಚಟುವಟಿಕೆ ಅವರು ಮಾಡ್ತಾ ಇರುವಂಥದ್ದು. ಇವರಿಗೆ, ಈ ಮುಸಲ್ಮಾನರಿಗೆ ನಾವು ಪಾಕಿಸ್ತಾನವನ್ನೇ ಕೊಟ್ಟಿದ್ದೇವೆ, ಪಾಕಿಸ್ತಾನವನ್ನೇ ಕೊಟ್ಟಾಗಿದೆ, ಬಾಂಗ್ಲಾದೇಶವನ್ನೇ ಕೊಟ್ಟಾಗಿದೆ. ಇಲ್ಲಿರುವಂಥ 20 ಕೋಟಿ ಮುಸಲ್ಮಾನರು ಭಾರತದಲ್ಲಿ ಯಾರಿದ್ದಾರೆ? ನಿಮಗೆ ಇವತ್ತಿನ ಭಾರತದಲ್ಲಿ ಒಂದು ಇಂಚು ಜಾಗ ಕೊಡೋದಿಲ್ಲ, ಒಂದೇ ಒಂದು ಇಂಚು ಜಾಗ ನಾವು ಕೊಡೋದಿಲ್ಲ. ಜಮೀರ್ ಅಹಮದ್, ಕಿವಿ ಕೊಟ್ಟು ಕೇಳಿಸ್ಕೋ, ನಿನಗೆ ನೀನು ಬೇಕಾದರೆ ಪಾಕಿಸ್ತಾನಕ್ಕೆ ಹೋಗು, ನಿನ್ನ ಒಟ್ಟಿಗೆ ಇಬ್ಬರನ್ನು ಉಚಿತವಾಗಿ ಕೊಡ್ತೇವೆ. ನೀನು ಹೋಗ್ತಾ ಆ ವಕ್ಫಿನ ಹೆಸರಲ್ಲಿ ಸಿದ್ದರಾಮಯ್ಯನನ್ನು ಕೊಂಡೋಗು, ಅವನ ಒಟ್ಟಿಗೆ ಆ ಶಿವಕುಮಾರನ್ನು ಕೊಂಡೋಗು, ಅವರೆಲ್ಲರೂ ವಕ್ಫಿನ ಹೆಸರಲ್ಲಿ ಹೋಗಲಿ. ಭಾರತದಲ್ಲಿ ಒಂದೇ ಒಂದು ಇಂಚು, ಒಂದೇ ಒಂದು ತುಂಡು ಜಾಗ ನಾವು ಮುಸಲ್ಮಾನರಿಗೆ ವಕ್ಫಿಗೆ ಕೊಡೋದಿಲ್ಲ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಸದಾಕಾಲ ಹೋರಾಟ ಮಾಡುತ್ತೆ. ಇದು ಹೀಗೆ ಮುಂದುವರೆದ್ರೆ ಬರುವಂಥ ದಿವಸಗಳಲ್ಲಿ, ಆಗ ಭರತ್ ಶೆಟ್ಟರ್ ಹೇಳಿದ್ರು ಶಸ್ತ್ರಗಳನ್ನು ತೆಗೆದುಕೊಳ್ತೇವೆ ಅಂತ, ವೇದಣ್ಣ ಹೇಳಿದ್ರು ಕಲ್ಲು ತೂರ್ಲಿಕ್ಕೂ ನಾವು ರೆಡಿ ಇದ್ದೇವೆ ಅಂತ. ಸಿದ್ದರಾಮಯ್ಯನವರೇ ಕಿವಿಕೊಟ್ಟು ಕೇಳಿ, ವಿಧಾನಸೌಧವನ್ನೇ ವಕ್ಫಿನ ಆಸ್ತಿ ಅಂತ ಹೇಳ್ತಾ ಇದ್ದಾರೆ, ಸರ್ವೋಚ್ಚ ನ್ಯಾಯಾಲಯವನ್ನೇ ವಕ್ಫಿನ ಆಸ್ತಿ ಅಂತ ಹೇಳ್ತಾ ಇದ್ದಾರೆ. ನೀವು ಆ ಸ್ಥಾನದಲ್ಲಿ ಕೂತ್ಕೊಳ್ಬೇಕು ಅಂತ ಆದ್ರೆ ಈ ರೀತಿಯ ಎಲ್ಲ ಆಕ್ಟುಗಳನ್ನು ಹಿಂಪಡಿಬೇಕು. ನಿನ್ನೆ ಪುತ್ತೂರಿನಲ್ಲಿ ಏನಾಯಿತು? ನಿನ್ನೆ ಪುತ್ತೂರಿನಲ್ಲಿ ಯೂ ಟರ್ನ್ ಸಿದ್ದರಾಮಯ್ಯ ಹೇಗಿದ್ದಾನೆ ಅದೇ ರೀತಿ ಒಬ್ಬ ಯೂ ಟರ್ನ್ ಶಾಸಕ ಏನ್ ಮಾಡ್ತಾರ? ಅಲ್ಲಿ ಸರ್ಕಾರಿ ಆಸ್ಪತ್ರೆ, ಈ ಆಸ್ಪತ್ರೆನೇ ನನ್ನದು ಅನ್ನುವ ರೀತಿಯಲ್ಲಿ ಪ್ರಿಯದರ್ಶಿನಿ ಟ್ರಸ್ಟು, ಇಂದಿರಾ ಗಾಂಧಿ ಅವರ ಹೆಸರಲ್ಲಿ ಇರುವಂಥ ಪ್ರಿಯದರ್ಶಿನಿ ಟ್ರಸ್ಟು 4 ತಿಂಗಳ ಮೊದಲು ಅವರೊಂದು ಮೀಟಿಂಗ್ ಮಾಡ್ತಾರಂತೆ ಅಧ್ಯಕ್ಷರೇ. ಮೀಟಿಂಗ್ ಮಾಡಿ ಕಾಂಗ್ರೆಸ್ ಪಾರ್ಟಿಗೆ ಅತ್ಯಂತ ಬೃಹತ್ತಾದಂಥ ಕಟ್ಟಡವನ್ನು ಕೊಡುವಂಥದ್ದು ನನ್ನ ಜವಾಬ್ದಾರಿ ಅಂತ ಆಶ್ವಾಸನೆಯನ್ನು ಕೊಡ್ತಾರೆ. ಅಶೋಕ್ ರೈ ಅವರವರ ಅಪ್ಪನ ಮನೆಯಿಂದ ತರಲಿಲ್ಲ ಆ ಜಾಗ. ಅಶೋಕ್ ರೈ ಸಿದ್ದರಾಮಯ್ಯನಿಗೆ ಲೆಟರ್ ಬರೀತಾರೆ, ಪ್ರಿಯದರ್ಶಿನಿ ಟ್ರಸ್ಟಿಗೆ ಈ 10 ಸೆನ್ಸ್ ಜಾಗವನ್ನು ಕೊಡಬೇಕು ಅಂತ. 30 ಸೆನ್ಸು ತಗೊಳ್ಬೇಕು ಅಂತಿತ್ತು, ಕಡೆಗೆ ಅದು 10 ಸೆನ್ಸು ಅಂತ ಮಾಡಿ ಅದನ್ನು ಲೆಟ್ರನ್ನು ಬರೀತಾರೆ. ಸಿದ್ದರಾಮಯ್ಯ ಅವರ ಹೆಂಡತಿಗೆ 14 ಸೈಟ್ ಕೊಟ್ಟರು, ಜಮೀರ್ ಅಹಮದ್ಗೆ ವಕ್ಫನ್ನು ಕೊಟ್ಟರು, ಅಶೋಕ್ ರೈಗೆ ಪುತ್ತೂರಿನ ಸರ್ಕಾರಿ ಆಸ್ಪತ್ರೆಯನ್ನೇ ಕೊಟ್ಟರು. ಇಂಥ ದರಿದ್ರ ಸರ್ಕಾರ ಇವತ್ತು ಕರ್ನಾಟಕವನ್ನು ಆಳ್ತಾ ಇದೆ. ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಬರುವಂಥ ದಿವಸಗಳಲ್ಲಿ ಇದು ಒಂದು ದಿವಸಕ್ಕೆ ಮುಗಿಯುವಂಥ ಹೋರಾಟ ಅಲ್ಲ. ನಮ್ಮ ಮುಂದೆ ದೊಡ್ಡ ಸವಾಲಿದೆ. ಈ ರಾಜ್ಯವನ್ನು ಉಳಿಸುವಂಥ ಮಹತ್ತರ ಜವಾಬ್ದಾರಿ ಇದೆ. ನಮ್ಮ ಶಾಸಕರು, ಸಂಸದರು, ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಆ ಕೆಲಸವನ್ನು ನಾವೆಲ್ಲರೂ ಮಾಡೋಣ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಆಡ್ತೇನೆ. ಭಾರತ್ ಮಾತಾ ಕಿ ಬೋಲ್, ಭಾರತ್ ಮಾತಾ ಕಿ.